Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಅಮಾವಾಸ್ಯೆ ಅಂದರೆ ಒಂಥರ ಭಯ ಅನ್ನೋದಿರುತ್ತೆ. ಇದು ಕಪ್ಪು ನೆರಳು, ಏನೋ ಕೆಟ್ಟದ್ದಾಗುತ್ತೆ ಅಂತ. ಆ ಥರ ಭಯ ಬಿಟ್ಟು ನಮಗೆ ಒಳ್ಳೆಯದನ್ನೇ ಮಾಡೋದಕ್ಕೆ ಅಮಾವಾಸ್ಯೆ ತಿಥಿಗಳು ಅನ್ನೋದು ಇರುತ್ತೆ ಅನ್ನೋದು ಮಾತ್ರ ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಮೂರು ವಸ್ತುಗಳನ್ನು ಹಾಕಿ ಮನೆಯಲ್ಲಿ ಯಾರು ಧೂಪ ಹಾಕ್ತಾರೆ ಅಮಾವಾಸ್ಯೆಯ ದಿನ ನೋಡಿ, ಅವ್ರ ಮನೆಯಲ್ಲಿ ಎಷ್ಟು ನೆಮ್ಮದಿಯಾಗಿರ್ತಾರೆ, ಎಷ್ಟು ಖುಷಿಯಾಗಿರ್ತಾರೆ ಅಂತ. ಹೌದು, ಯಾವಾಗಲೂ ನಾವು ಕೆಲಸದಿಂದ ಬರಬೇಕಾದ್ರೆ, ಹೊರಗಡೆ ಎಲ್ಲಾದರೂ ಹೋಗಿ ಮತ್ತೆ ಮನೆಗೆ ಬರಬೇಕಾದ್ರೆ ನಮ್ಮ ಮನೆಗೆ ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ. ನಾವುಗಳು ಯಾವಾಗಲೂ ಹೊರಗಡೆಯಿಂದ ಬಂದಾಗ ಸೀದಾ ಈಗ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರ ಮನೆಗಳಲ್ಲೂ ಕೂಡ ಬಾತ್ರೂಮ್ ಅನ್ನೋದು ಮನೆಯ ಒಳಗಡೆ ಇರುತ್ತೆ. ಸೀದಾ ನಾವುಗಳು ಶೂಸ್ ಹಾಕ್ಕೊಂಡಿದ್ರೆ ಅಥವಾ ಸ್ಯಾಂಡೆಕ್ಸ್ ಹಾಕ್ಕೊಂಡಿದ್ರೆ ಅದನ್ನು ತೆಗೆದು ಬಿಟ್ಟಿದ್ದೆ ಮನೆ ಒಳಗಡೆ ಡೈರೆಕ್ಟಾಗಿ ಬಂದು ಹೊರಗಡೆ ನಮಗೆ ಆ ವ್ಯವಸ್ಥೆ ಇರೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಕೈ ಕಾಲು ಮುಖ ತೊಳ್ಕೊಳೋ ಥರ ವ್ಯವಸ್ಥೆ ಆಗಿರುತ್ತೆ. ಹಾಗೇನು ಮಾಡ್ತೀವಿ, ಆ ನೆಗೆಟಿವ್ ಅನ್ನೋದು ಮನೆಯ ಹೊರಗಡೆ ಎಲ್ಲೆಲ್ಲ ಸುತ್ತಿ ಕೆಲಸಕ್ಕೆ ಹೋಗಿ ಬಂದಿರ್ತೀವಲ್ವ, ಆ ನೆಗೆಟಿವ್ ನಮ್ಮ ಮನೆಗೆ ನಮ್ಮ ಜೊತೆನೇ ಬಂದಿರುತ್ತೆ. ಇನ್ನು ಒಳ್ಳೆಯವ್ರು ಬಂದರು ಕೆಟ್ಟೋರು ಬಂದರೂ ಕೂಡ ಅದೇ ರೀತಿಯೇ ನಮ್ಮ ಮನೆಗೆ ನೆಗೆಟಿವ್ ಅನ್ನೋದು ಬಂದಿರುತ್ತೆ. ಆಗ ನಮಗೆ ಕಷ್ಟಗಳು ಈ ರೀತಿ ಸಹಜವಾಗಿ ಬರುವಂಥದ್ದು. ನಾವು ಮಾಡಿಕೊಳ್ಳುವ ಪರಿಹಾರಗಳು ಆ ದಿನಗಳಲ್ಲಿ ಮಾತ್ರ ವರ್ಕ್ ಆಗ್ತಾ ಇರುತ್ತೆ, ನೆಮ್ಮದಿಯಾಗಿ ಇರ್ತೀವಿ. ಮತ್ತು ಪರಿಹಾರಗಳನ್ನು ನಿಲ್ಲಿಸಿದಾಗ ನಮ್ಮ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಆದರೆ ನಮಗೆ ಅಷ್ಟೇ ಆ್ಯಕ್ಟಿವ್ ಆಗಿ ಚೆನ್ನಾಗಿರಬೇಕು ಅಂದರೆ ನಾವು ಸಾಂಬ್ರಾಣಿಗೆ ಈ ವಸ್ತುಗಳನ್ನು ಬೆರೆಸ್ಕೊಂಡು ಸಾಂಬ್ರಾಣಿ ಹಾಕೋದ್ರಿಂದ ನಮ್ಮ ಮನೆಯಲ್ಲಿ ನೆಗೆಟಿವ್ ಅನ್ನೋದು ದೂರ ಆಗುತ್ತೆ. ನೆಗೆಟಿವ್ ಅನ್ನೋದು ದೂರ ಯಾವಾಗ ಆಗುತ್ತೋ ಆಗ ಮಾತ್ರ ಒಳ್ಳೆ ಮನಸ್ಸಿಂದ ನಾವು ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀವಿ. ಹಾಗೂ ಒಳ್ಳೊಳ್ಳೆ ಆಲೋಚನೆಗಳು ಅನ್ನೋದು ಬರುತ್ತೆ. ಕೆಲಸ ಚೆನ್ನಾಗಿ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಜೀವನದಲ್ಲಿ ನಾವು ಮುಂದೆ ಬರಬೇಕು ಅನ್ನೋದು ಚಾಲೆಂಜ್ ಅನ್ನೋದು ಜಾಸ್ತಿ ಆಗುತ್ತೆ ಮನುಷ್ಯನಿಗೆ. ಅದು ಉತ್ತಮವಾದಂಥ ನಮಗೆ ಒಂದು ಹೆಲ್ದಿ ಕಾಂಪಿಟೇಷನ್ ಅಂತ ಹೇಳ್ತೀವಲ್ವ, ಆ ಥರ ಆಗುತ್ತೆ. ಅದೇ ರೀತಿ ಮನೆಯಲ್ಲಿ ಈ ಸಾಂಬ್ರಾಣಿ ಹಾಕಿದಾಗ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರಿಗೂ, ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಕೂಡ ತುಂಬ ಚೆನ್ನಾಗಿ ಆರೋಗ್ಯವಾಗಿರ್ತೀವಿ. ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋದಕ್ಕೆ ನಮ್ಮ ಮನೆಯಲ್ಲಿ ಇದೊಂದು ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಸಾಂಬ್ರಾಣಿಗೆ ಅಷ್ಟೊಂದು ಶಕ್ತಿ ಇರೋದ್ರಿಂದ ನಾವುಗಳು ಹಬ್ಬದ ಹರಿದಿನದ ಒಂದು ದಿನಗಳು ಅನ್ನೋದು ಬರುತ್ತಲ್ವ, ಅವುಗಳಲ್ಲಿ ಮಾತ್ರ ಹಾಕ್ಕೊಳ್ತಾ ಇದ್ವಿ. ಆದರೆ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದು ತುಂಬಾ ಶಕ್ತಿ ಅನ್ನೋದು ಅತೀಂದ್ರಿಯ ಶಕ್ತಿಗಳನ್ನು ಹೊಂದಿರುತ್ತೆ. ಆ ದಿನಗಳಲ್ಲಿ ನಾವು ಸಾಂಬ್ರಾಣಿಯನ್ನು ಮನೆಯಲ್ಲಿ ಹಾಕಿದಾಗ ಮನೆ ಶುದ್ಧವಾಗುತ್ತೆ. ಆಗ ಪರಿಶುದ್ಧವಾದಂಥ ಯೋಚನೆಗಳು ನಮಗೆ ಪ್ರಾರಂಭ ಆಗುತ್ತೆ. ಆಗ ನೋಡಿ ನೀವು ಪ್ರತಿಯೊಂದಕ್ಕೂ ಕೂಡ ನಿಮಗೆ ಯಾವ ರೀತಿ ಶಕ್ತಿ ಅನ್ನೋದು ಬರುತ್ತೆ ಅಂದರೆ, ನಾವುಗಳು ಯಾರ ಮನೆಗಾದರೂ ನಾವು ಹೋದಾಗ ಅಥವಾ ನಮ್ಮ ಮನೆಗೆ ಯಾರಾದರೂ ಬಂದು ಹೋದ್ಮೇಲೆ ಈ ಥರ ಅವ್ರು ಬಂದು ಹೋದರು, ಆವತ್ತಿಂದನೇ ನಮ್ಮ ಮನೆಯಲ್ಲಿ ಏನೂ ಸರಿ ಇಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ನೀವು ನೋಡಬಹುದು. ನಾವುಗಳು ಅಕಸ್ಮಾತ್ ಇನ್ನೊಬ್ಬರ ಮನೆಗೆ ಹೋದಾಗ ಅದೇ ರೀತಿಯಲ್ಲೇ ಮಾತಾಡ್ಕೊಂಡಿರುವಂಥವರ ಎಷ್ಟೋ ಮಾತುಗಳ ಅನುಭವ ಕೂಡ ನಮ್ಗೆ ಆಗಿರುತ್ತೆ. ಇದು ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಸಹಜವಾಗೇ ಇರುತ್ತೆ. ಅಂದರೆ ಒಂದು ಕೆಟ್ಟ ನೆಗೆಟಿವ್ ಅನ್ನೋದು ನಮ್ಮ ಮೇಲೆ ಅದೊಂದು ನೆಗೆಟಿವ್ ಅನ್ನೋ ನೆರಳು ಇದ್ದೇ ಇರುತ್ತೆ. ಅದಕ್ಕೆ ಈ ರೀತಿ ಆಗ್ತಾ ಇರುತ್ತೆ. ಅಂತಹ ದಿನಗಳಲ್ಲಿ ನಾವು ಏನು ಮಾಡಬೇಕು ಅಂದರೆ ಮನೆಯನ್ನು ಶುಚಿ ಮಾಡಬೇಕು, ಸ್ನಾನ ಮಾಡಬೇಕು. ಹಾಗೆ ಸಂಧ್ಯಾಕಾಲದಲ್ಲಿ ನಾವು ದೀಪಾರಾಧನೆ ಮಾಡಿದಾಗ ಈ ಪರಿಹಾರವನ್ನು ಮಾಡಿಕೊಳ್ಳೇಬೇಕು. ಅಮಾವಾಸ್ಯೆ ದಿನಗಳಲ್ಲಿ ತುಂಬ ಜನ ಹೆಣ್ಮಕ್ಳು ಹೇಳ್ತಾ ಇರ್ತೀರ, ಅಕ್ಕ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರು ಸರಿಯಾಗಿ ದುಡೀತಾ ಇಲ್ಲ, ಅವರಿಗೆ ಜವಾಬ್ದಾರಿ ವಹಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಕ್ಕ, ಕೇಳಿದ್ರೆ ಜಗಳ ಮಾಡ್ತಾರೆ ಅಂತಂದ್ಬಿಟ್ಟು ಸುಮಾರು ಹೆಣ್ಮಕ್ಳಿಗೆ ಒಂದು ನೋವಿರುತ್ತೆ. ಯಾಕಂದರೆ ಗಂಡು ದುಡಿಯೋಕೆ ಹೋದಾಗ ಒಂದು 100 ರೂಪಾಯಿ ಕೊಟ್ಟರು ಕೂಡ ಅದರ ಬಲ ಜಾಸ್ತಿ ಇರುತ್ತೆ, ಸೊಸೈಟಿಯಲ್ಲಿ ತುಂಬ ಗೌರವ ಘನತೆ ಅನ್ನೋದು ಇರುತ್ತೆ. ಆದರೆ ಅವ್ರಿಗೆ ಆ ಥರ ಇಂಟ್ರೆಸ್ಟ್ ಇಲ್ಲದೇ ಇದ್ದಾಗ ಕೂಡ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಕೂಡ ಇರುತ್ತೆ. ಇದನ್ನು ನಾವು ಗಮನಿಸಬೇಕು. ಅಂತಹ ಸಮಯಗಳಲ್ಲೇ ನೀವು ಈ ರೀತಿ, ಏಕೆಂದರೆ 15 ದಿನಕ್ಕೊಂದು ಸಾರಿ ಅಮಾವಾಸ್ಯೆ ಹಾಗೂ ಪೌರ್ಣಮಿ ಇವೆರಡೂ ತಿಂಗಳಲ್ಲಿ ನಮಗೆ ಒಂದೊಂದು ಸಾರಿನೇ ಬರೋದು. ಆದರೆ 15 ದಿನಕ್ಕೆ ಅಮಾವಾಸ್ಯೆ, 15 ದಿನಕ್ಕೆ ಹುಣ್ಣಿಮೆ ಅನ್ನೋದು ಬರುತ್ತಲ್ವ, ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಆ ದಿನಗಳನ್ನ ಮರೆಯದೆ ನೀವುಗಳು ಅರಿಶಿಣ ಕಲ್ಲುಪ್ಪಿನಿಂದ ಮನೆಯನ್ನು ಶುಚಿ ಮಾಡಿ ಮನೆಯಲ್ಲಿ ನೀವು ಸಾಂಬ್ರಾಣಿಯನ್ನು ಹಾಕಿ ಅತೀ ಶಕ್ತಿ ಹೊಂದಿರುವಂಥ ಬೇವಿನ ಎಲೆಗಳನ್ನು ಮೊದಲು ನೀವು ಒಣಗಿಸಿ ತಗೊಳ್ಳಿ. ಅದಕ್ಕೆ ಮೇಲೆ ನಮಗೆ ಇದು ನೆನಪಾಗಲಿಲ್ಲ, ಸಿಗಲಿಲ್ಲ ಅಂದರೆ ನಮಗೆ ಅಂಗಡಿಗಳಲ್ಲೂ ಕೂಡ ಇದು ಸಿಗುತ್ತೆ. ಪೂಜಾ ಸಾಮಗ್ರಿಗಳು ಮಾರ್ತಾರಲ್ವ, ಆ ಅಂಗಡಿಗಳಲ್ಲಿ ನಮಗೆ ಇದು ಒಂದು ಈ ಬೇವಿನ ಮರದ ಎಲೆಗಳು ಸಿಗುತ್ತೆ ಆರಾಮಾಗಿ. ಎಲ್ಲ ಕಡೆ ನಮಗೆ ಮರ ಇರೋದ್ರಿಂದ ನಾವು ಆ ಎಲೆಗಳನ್ನು ತಗೊಂಡು ಬಂದು ಒಣಗಿಸಿ ಒಂದು ಸ್ವಲ್ಪನೇ ಸಾಂಬ್ರಾಣಿ ನೀವು ಯಾವ್ದು ಹಾಕ್ತಾ ಇರ್ತೀರ ನೋಡಿ. ತುಂಬ ಜನ ಒಂದು ಗಡ್ಡೆ ಸಾಂಬ್ರಾಣಿ ಹಾಕ್ತಾರೆ ಅಥವಾ ಪುಡಿ ಸಾಂಬ್ರಾಣಿ ಹಾಕ್ತಾರೆ. ನೀವುಗಳು ಯಾವ್ದು ಹಾಕ್ತೀರೋ ಅದ್ರ ಜೊತೆ ಇದನ್ನು ಹಾಕಿ, ಇದ್ರ ಜೊತೆ ಒಣ ಕೊಬ್ಬರಿ ಇರುತ್ತಲ್ವ, ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ಈಗ ನಾನು ತಿಳಿಸುವಂಥ ಈ ವಸ್ತುಗಳನ್ನು ಮನೆಯಲ್ಲಿ ಸಾಂಬ್ರಾಣಿಗೆ ಹಾಕಿದ್ರೆ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಕಷ್ಟಗಳು ಮಾತ್ರ ದೂರ ಆಗಿಬಿಡುತ್ತೆ, ಸುಖ ಸಂತೋಷ ಅನ್ನೋದು ಬರುತ್ತೆ. ಒಣ ಕೊಬ್ಬರಿ ಹಾಗೂ ಸ್ವಲ್ಪನೇ ಸ್ವಲ್ಪ ತುಪ್ಪ. ತುಂಬ ಜನಕ್ಕೆ ತುಪ್ಪವನ್ನು ನಾವು ಯೂಸ್ ಮಾಡ್ತಾ ಇಲ್ಲ ಅಂತ ಕೂಡ ಕೆಲವೊಬ್ಬರು ಹೇಳ್ಬಹುದು. ನೀವು ಆ ಥರ ಇದ್ದರೆ ಅದನ್ನು ಸ್ಕಿಪ್ ಮಾಡಬಹುದು, ಅಥವಾ ನೀವು ಯೂಸ್ ಮಾಡ್ತಾ ಇದ್ದರೆ, ಇಲ್ಲಂದರೆ ತಗೊಂಡು ಬಂದು ಚಿಕ್ಕದಾಗೆ ಸಾಂಬ್ರಾಣಿ ಹಾಕ್ತೀರಾ ಪ್ಲೇಟಲ್ಲಿ, ಅದರಲ್ಲಿ ನೀವು ಈ ರೀತಿ ಒಣಗಿಸಿದ ಎಲೆಗಳನ್ನು, ಬೇವಿನ ಎಲೆಗಳು ಒಂದು ಹಿಡಿಯಷ್ಟು ಹಾಕಿ ಅದ್ರ ಜೊತೆ ಒಣ ಕೊಬ್ಬರಿ ಇರುತ್ತಲ್ವ, ಒಣ ಕೊಬ್ಬರಿಯನ್ನು ಸ್ವಲ್ಪ ಹಾಕಬೇಕು. ಅಂದರೆ ಗ್ರೈಂಡ್ ಮಾಡ್ಕೊಂಡಿರ್ತೀವಿ ನೋಡಿ ಆ ಪುಡಿಯನ್ನು, ಅದು ನಮಗೆ ಪುಡಿ ಮಾಡಿರುವಂಥದ್ದು ಕೂಡ ಸೀದಾ ಹಾಗೆ ಅಂಗಡಿಯಲ್ಲಿ ಸಿಗುತ್ತೆ. ಅದನ್ನು ಹಾಗೂ ಒಂದು ಸ್ಪೂನಷ್ಟು ತುಪ್ಪ, ಇದನ್ನು ಮೂರು ಬೆರೆಸಿ ನೀವೇನಾದರೂ ಸಾಂಬ್ರಾಣಿ ಹಾಕಿದ್ರೆ ಅದು ದೈವಿಕ ಶಕ್ತಿ ಅನ್ನೋದು ಮನೆಯಲ್ಲಿ ಜಾಸ್ತಿ ಆಗುತ್ತೆ. ಆ ಹೊಗೆಯೆಲ್ಲ ಹಾಡಿದಾಗ ನೀವು ನೋಡಬಹುದು, ನಿಮ್ಮ ಮನೆಯಲ್ಲಿ ಪ್ರತಿ ಮೂಲೆಯಲ್ಲೂ ಇದನ್ನು ನೋಡಿಸಿ ಆಮೇಲೆ ನಿಮ್ಮ ಹಾಲಲ್ಲಿ ತಗೊಂಡು ಬಂದು ಇದನ್ನು ಇಡಿ. ಮೇಯ್ನ್ ಹಾಲಲ್ಲಿ ನೋಡಿ, ಆಗ ಹೊಸ್ಲತ್ರ ಕೂಡ ತೋರಿಸ್ಬಿಟ್ಟು ತಗೊಂಡು ಬಂದು ಇಡಿ. ಆ ಸುಗಂಧಭರಿತವಾದ ಆ ಸ್ಮೆಲ್ಗೆ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರ್ತಾಳೆ. ನಮಗೆ ಮನಸ್ಸು ಎಷ್ಟು ನಿರಾಳವಾಗಿರುತ್ತೆ, ಎಷ್ಟು ಶಾಂತವಾಗಿರುತ್ತೆ. ನೀವು ಒಂದೆರಡು ನಿಮಿಷ ಕುತ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.